ಏನ್ ನಿರೀಕ್ಷೆ ಇಟ್ಕೊಬಹುದು ನಿಮ್ಮ ಒಂದು ಸೊಸೈಟಿಗಳಿಂದ?
ಯಾವುದೇ ಸೊಸೈಟಿಗೆ ಲೋನ್ ಕೊಡಲಿಕ್ಕೆ ಯಾವುದೇ ಹಣವನ್ನು ಕೊಟ್ಟಿಲ್ಲ. ಯಾವ ಸೊಸೈಟಿಲಿ ಇವತ್ತು ಲೋನ್ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಅವ್ರೇನಾದ್ರು ಕೊಟ್ಟರು ಅವ್ರು ಓನ್ ಫಂಡಲ್ಲಿ ಕೊಡಬೇಕು ಬಿಟ್ಟರೆ ಸರ್ಕಾರದಿಂದ 10 ರೂಪಾಯಿ ಸಾಲ ಕೊಡ್ತಾ ಇಲ್ಲ.
ನಿಮ್ಗೆ ನಾವು ಮನಸ್ಸಿಗೆ ನೋವಾಗುವಂತ 5 ವರ್ಷದ ಅವಧಿಯಲ್ಲಿ ಏನಾದ್ರು ಮನಸ್ಸಿಗೆ ಹೌದು ಈ ಘಟನೆ ನೋವಾಗಿತ್ತು ಅಂತ ಏನಾದ್ರು ಘಟನೆಗಳನ್ನ ಯಾವ್ದಾದ್ರು ನಡೆದಿದ್ಯಾ?
MLA ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು. ಯಾಕೆಂದ್ರೆ ಅವರು NR ಪುರ ತಾಲೂಕಿಗೆ ಮಾಡಿದಷ್ಟು ಕೆಲಸವನ್ನ ಬೇರೆ ಯಾವ ತಾಲೂಕಿಗೂ ಮಾಡಿರಲಿಲ್ಲ, ಅಷ್ಟು ಕೆಲಸವನ್ನು ಮಾಡಿದ್ರು. ಆದರೂ ಕೂಡ NR ಪುರದ ಜನ ಅವ್ರನ್ನ ಸೋಲಿಸಿದ್ರಲ್ಲ, ನಾನು ಅಧ್ಯಕ್ಷತೆ ಇದ್ದೆ ಅವಾಗ, ಅದು ತುಂಬಾ ನೋವಾಯಿತು.
ಎಲ್ಲೊಂದ್ ಕಡೆ ಬಿಜೆಪಿ ದಿನದಿನಕ್ಕೆ ನಿಷ್ಕ್ರಿಯವಾಗ್ತಾ ಇದೆಯಾ ಅಂತ?
ಏನೇ ಇಲ್ಲ, BJP ಯಾವತ್ತೂ ಆಕ್ಟಿವ್ ಆಗಿರ್ತಕ್ಕಂಥದ್ದೇ ಪಕ್ಷ. ಇವತ್ತೇನಾದರೂ ನಮ್ಮ ದೇಶದಲ್ಲಿ ಒಂದು ಆಕ್ಟಿವ್ ಪಾರ್ಟಿ ಅಂತ ಇದ್ರೆ ಅದು BJP. ಪ್ರತಿಯೊಂದು.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ನರಸಿಂಹರಾಜಪುರ ತಾಲೂಕು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರು ಹಾಗೆ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀಯುತ ಅರುಣ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಅರುಣ್ ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಅರುಣ್ ಕುಮಾರ್ ಅವರು, ಮೊದಲನೇದಾಗಿ ಏನೀಗ ಇತ್ತೀಚೆಗಷ್ಟೇ ಸಹಕಾರಿ ಕ್ಷೇತ್ರ ಚುನಾವಣೆಗಳು ಮುಗ್ದಿರುವಂತದ್ದು, ನರಸಿಂಹರಾಜಪುರ ತಾಲೂಕಿನಲ್ಲಿ 5 ಸಹಕಾರಿ ಕ್ಷೇತ್ರ ಚುನಾವಣೆಗಳಾಗಿರುವಂತದ್ದು, 5ಕ್ಕೆ 5 ಕೂಡ ಬಿಜೆಪಿ ಗೆದ್ದಿರುವಂತದ್ದು, ಹೇಗನ್ಸ್ತಾ ಇದೆ ನಿಮ್ಗೆ?
ತುಂಬ ಸಂತೋಷ ಇದೆ. ಯಾಕೆಂದರೆ ಷೇರುದಾರರು ನಮ್ಮ ಪಕ್ಷದ ಕಾರ್ಯಕರ್ತರನ್ನ, ನಮ್ಮ ನಾಯಕರನ್ನ ಕೈ ಹಿಡಿದಿದ್ದಾರೆ. ನಡೆದಿರ್ತಕ್ಕಂಥ 5 ಸಹಕಾರಿ ಕ್ಷೇತ್ರದಲ್ಲಿ 5ಕ್ಕೆ 5 ಕೂಡ ನಾವು ಗೆದ್ದಿದ್ದೇವೆ. ಬಹಳ ಖುಷಿ ಇದೆ.
ಅಂದ್ರೆ ಈಗ ಒಂದು ಸರ್ಕಾರದ ಇಲ್ಲ ಸಂದರ್ಭದಲ್ಲಿ, ನಿಮ್ಮದೇ ಶಾಸಕರಿಲ್ಲ, ಏನಿಲ್ಲ, ಆಡಳಿತ ಇಲ್ಲ, ಏನಿಲ್ಲ, ಇಂತಹ ಸಂದರ್ಭದಲ್ಲಿ ಅದು NR ಪುರದಂತ ತಾಲೂಕಿನಲ್ಲಿ ಆ 5ಕ್ಕೆ 5 ಗೆದ್ದಿರುವಂತದ್ದು ಎಷ್ಟು ಖುಷಿ ಇದೆ ಈಗ?
ಬಹಳ ಖುಷಿ ಇದೆ ಸರ್. ಯಾಕಂದರೆ ಇದು ಕಾರ್ಯಕರ್ತರ ಚುನಾವಣೆ, ಕಾರ್ಯಕರ್ತರಿಗೆಲ್ಲ ಒಂದು ಕಡೆ ಅವಕಾಶ ಆಗಿದೆ. ಷೇರುದಾರರು ಕಾರ್ಯಕರ್ತರ ಮೇಲೆ, ನಮ್ಮ ನಾಯಕರ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ನಮ್ಮ ನಾಯಕರುಗಳು ಎಲ್ಲ ಸೊಸೈಟಿಯಲ್ಲೂ ಕೂಡ ಹಿಂದಿನ ಅವಧಿಯಲ್ಲಿ ನಾವೇ ಅಧಿಕಾರದಲ್ಲಿದ್ವಿ, ಒಳ್ಳೆ ರೀತಿಯ ಆಡಳಿತವನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಜೊತೆಗೆ ನಮ್ಮ ನಾಯಕರಾದಂಥ ಜೀವರಾಜಣ್ಣನವರು ಟೀಮ್ ಸೆಟ್ ಮಾಡಿ ಚುನಾವಣೆಗೆ ಹೋಗ್ತಕ್ಕಂಥ ರೀತಿ ಚುನಾವಣೆ ತಯಾರಿಯನ್ನು ಮಾಡಿರ್ತಕ್ಕಂಥದ್ದು ಗೆಲುವಿಗೆ ಸಹಕಾರಿಯಾಗಿದೆ.
ಈಗ ಪ್ರಮುಖವಾಗಿ ಅರುಣ್ ಅವರೇ, ಏನು ಈ ಚುನಾವಣೆ ಅಂತ ಬಂದಾಗ ಈಗ ಆಡಳಿತ ಪಕ್ಷದ ಪರವಾಗಿ ಆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ಆದ್ರೆ ಈ ಒಂದು NR ಪುರ ತಾಲೂಕು ಅಂತ ಬಂದಾಗ ಈ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಬೆಂಬಲಿತ ನಿರ್ದೇಶಕರು, ಬಿಜೆಪಿ ಬೆಂಬಲಿತ ಸದಸ್ಯರು ಆಯ್ಕೆ ಆಗಿರುವಂತದ್ದು, ಬಿಜೆಪಿ ಬೆಂಬಲಿತ ಒಂದು ಬೋರ್ಡ್ಗಳು ಬಂದಿರುವಂತದ್ದು ಅದು ಹೇಗಿದೆ ಅಂದ್ರೆ, ಈಗ ಒಂದು ಸರ್ಕಾರ ಇದ್ದ ಇಲ್ಲದಿರುವ ಸಂದರ್ಭ ಬೇರೆ, ಅಥವಾ ಸರ್ಕಾರ ಇದ್ದಾಗ ಈ ರೀತಿ ಹಲವಾರು ಗೊಂದಲಗಳಿರ್ತವೆ, ಷೇರುದಾರರು ಕೂಡ ಸರ್ಕಾರ ಇರುತ್ತೆ, ಅವರಿಗೆ ಮತವನ್ನು ಹಾಕುವ ಸಾಹಿತ್ಯ, ಅವೆಲ್ಲವನ್ನ ಮೀರಿ ಎಲೆಕ್ಷನ್ ಗೆದ್ದಿರುವಂತದ್ದು ಹೇಗಿದೆ?
ಈಗ ಆಡಳಿತ ಪಕ್ಷದವರು ಸಾಕಷ್ಟು ಆಮಿಷವನ್ನು ಒಡ್ಡಿದ್ದಾರೆ, ಮತದಾರರನ್ನ ದಿಕ್ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಆಡಳಿತ ಸರಿ ಇಲ್ಲ ಅಂತಕ್ಕಂಥದ್ದು ಜನ ಮನಗಂಡಿದ್ದಾರೆ. ಆ ಕಾರಣಕ್ಕಾಗಿ BJP ಒಳ್ಳೆ ಆಡಳಿತ ಕೊಡ್ತದೆ, BJPಯವರು ಇಲ್ಲಿ ಆಡಳಿತ ಬೋರ್ಡಲ್ಲಿ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ BJP ಸದಸ್ಯರನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇದು ಕಾಂಗ್ರೆಸ್ ಪಕ್ಷದ ಆಡಳಿತ ವೈಫಲ್ಯ ಕೂಡ ಇದಕ್ಕೆ ಕಾರಣ ಅಂತಕ್ಕಂಥದ್ದು. ಯಾಕಂದರೆ ಸುಳ್ಳು ಭರವಸೆಗಳು ಜೊತೆಗೆ ಸುಳ್ಳು ಆಮಿಷವನ್ನು ಒಡ್ತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಬೇಕಾದಷ್ಟು ಆಮಿಷವನ್ನು ಒಡ್ಡಿದರು, ದುಡ್ಡಿನ ಹೊಳೆಯನ್ನೇ ಹರಿಸಿದರು. ಆದರೂ ಕೂಡ ಮತದಾರರು ಎಲ್ಲೂ ಕೂಡ ಅದಕ್ಕೆ ಆಮಿಷಕ್ಕೆ ಒಳಗಾಗಲಿಲ್ಲ. ನಮ್ಮ ಪಾರ್ಟಿ ಅಭ್ಯರ್ಥಿಗಳಿಗೆ ಮತವನ್ನು ಚಲಾಯಿಸಿದ್ದಾರೆ. ಹಾಗಾಗಿ ನಾನು ಎಲ್ಲ ಆಡಳಿತ ಪಕ್ಷದ ವಿರುದ್ಧವಾಗಿ ಮತವನ್ನು ನೀಡಿರ್ತಕ್ಕಂಥ ಎಲ್ಲ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥ, ಯಾವುದೇ ಸೊಸೈಟಿಲೂ ಕೂಡ ಭಿನ್ನಮತ ಇಲ್ಲದೆ ನಿಂತಿರ್ತಕ್ಕಂಥ ಅಭ್ಯರ್ಥಿಯನ್ನು ನಾನೇ ನಿಂತಿದ್ದೀವಿ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮೆಲ್ಲ ಕಾರ್ಯಕರ್ತರು ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ ಪ್ರಾಮಾಣಿಕವಾಗಿ.
ಈಗ ಪ್ರಮುಖವಾಗಿ ಅರುಣ್ ಕುಮಾರ್ ಅವರೇ, ಈಗ ಎನ್ಆರ್ಪುರ ತಾಲೂಕು ಅಂತ ಬಂದಾಗ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಬಿಜೆಪಿ ವಿರುದ್ಧವಾಗಿ ಮತವನ್ನ ಹಾಕ್ತಾರೆ. ಆದ್ರೆ ಸಹಕಾರಿ ಕ್ಷೇತ್ರದಲ್ಲಿ ಬಿಜೆಪಿ ಬೆಂಬಲಿತ ನಿರ್ದೇಶಕರಿಗೆ ಮತವನ್ನ ಹಾಕಿರುವಂತದ್ದು. ಎಲ್ಲೂ ಒಂದ್ ಕಡೆ ನೋಡಿ, ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ರೀತಿ ಹಿನ್ನಡೆ ಆಗ್ತಾ ಇರುವಂತದ್ದು ಸಹಕಾರಿ ಕ್ಷೇತ್ರದಲ್ಲಿ ಮುನ್ನಡೆಗೆ ಕಾರಣ, ಸಹಕಾರಿ ಕ್ಷೇತ್ರ ಚುನಾವಣೆ ಮುನ್ನಡೆಯನ್ನು ಕಾಣ್ತಾ ಇದೆ. ಇದಕ್ಕೆ ಕಾರಣ ಏನು?
ನೋಡಿ, ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಸಹಕಾರಿ ಕ್ಷೇತ್ರದಲ್ಲಿ ಷೇರುದಾರರ ಓಟು ಜೊತೆಗೆ ಯಾರು ಖಾತೆಯನ್ನು ಹೊಂದಿರ್ತಾರೆ ಅವ್ರದ್ದು ಓಟೆ ಜಾಸ್ತಿ ಇರ್ತಕ್ಕಂಥದ್ದು. ಇಲ್ಲಿ ಎನ್ ಆರ್ ಪುರ ತಾಲೂಕಲ್ಲಿ ವ್ಯಕ್ತಿಗಾಗಿ ಅಲ್ಲ, ಬಿಜೆಪಿಯ ಚಿಹ್ನೆಗೆ ಓಟೇ ಕೊಡದಿರ್ತಕ್ಕಂಥ ಮತದಾರರು ಹೆಚ್ಚಿದ್ದಾರೆ. ಇಲ್ಲಿ ಇರ್ತಕ್ಕಂಥದ್ದು 73,000 ಓಟು, ಅದರಲ್ಲಿ 15,000 ಓಟು ಬಿಜೆಪಿಗೆ ಓಟೇ ಕೊಡೋದಿಲ್ಲ, ಅವರು ಬಿಜೆಪಿ ಚಿಹ್ನೆಗೆ ಓಟ್ ಕೊಡೋದಿಲ್ಲ. ಆ ಮತದಾರರು ಇಲ್ಲಿ ಜಾಸ್ತಿ ಇರೋದ್ರಿಂದ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಓಟ್ ಕಡಿಮೆ ಆಗ್ತದೆ. ಅದೇ ಸಹಕಾರಿ ಕ್ಷೇತ್ರದಲ್ಲಿ ಹಾಗಿಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ರೈತರು, ಹಳ್ಳಿಯವರು, ಹಿಂದುತ್ವವನ್ನು ಹೊಂದಿರತಕ್ಕಂಥವ್ರು, ಈ ಥರದ ಮತದಾರರು ಜಾಸ್ತಿ ಇರ್ತಕ್ಕಂಥದ್ದು. ನಮಗೆ ಬಿಜೆಪಿ ಚಿಹ್ನೆಗೆ ಯಾರು ಓಟ್ ಕೊಡೋದಿಲ್ಲ ಆ ಮತದಾರರ ಓಟ್ ತುಂಬ ಕಡಿಮೆ ಇದೆ, ಬಹಳ ವಿರಳ. ಯಾವುದೇ ಸೊಸೈಟಿ ತಗೊಂಡ್ರು ತುಂಬ ಕಡಿಮೆ ಇದೆ. ಆ ಕಾರಣಕ್ಕಾಗಿ ನಾವು ಎಲ್ಲ ಸಹಕಾರಿ ಕ್ಷೇತ್ರ ಚುನಾವಣೆಗಳಲ್ಲಿ ನಾವು ಗೆಲ್ತೀವಿ. ಸಾರ್ವತ್ರಿಕ ಚುನಾವಣೆಗಳಲ್ಲಿ ನಮ್ಗೆ ಈ ಓಟ್ ಬರೋದಿಲ್ಲ, ಬಿಜೆಪಿಗೆ ಅಂತ ಓಟ್ ಕೊಡೋದಿಲ್ಲ. ಈಗ 15,000 ಓಟು ಅವ್ರದ್ದಿದೆ. ಕಾಂಗ್ರೆಸ್ ಪಕ್ಷದವರಿಗೆ ಕೌಂಟಿಂಗಿಗೆ ಅಂತ ತಗೊಂಡ್ರೆ 14,000ದ ಮೇಲೆ ಕೌಂಟಿಂಗ್ ಅಷ್ಟು ಫಿಕ್ಸ್ ಅವರಿಗೆ. ನಾವು ಹಂಗಲ್ಲ, ನಾವು ಅಲ್ಲಿಂದ ಒಂದರಿಂದಲೇ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ನಮ್ದು ಪರಿಸ್ಥಿತಿ ಇದು. ನಮ್ಮ ಕ್ಷೇತ್ರದಲ್ಲಿ ಎನ್ ಆರ್ ಪುರ ತಾಲೂಕಲ್ಲಿ ಮಾತ್ರ ಈ ಪರಿಸ್ಥಿತಿ ಇರ್ತಕ್ಕಂಥ. ಹಾಗಾಗಿ ಎನ್ ಆರ್ ಪುರ ತಾಲೂಕು ಸಾರ್ವತ್ರಿಕ ಚುನಾವಣೆಯಲ್ಲಿ ಹಿನ್ನಡೆ ಆಗಲಿಕ್ಕೆ ಕಾರಣ.
ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಹೇಳ್ತಿರೋದು ಏನೋ ಅಲ್ಪಸಂಖ್ಯಾತರ ಮತಗಳು ಹೆಚ್ಚಿರುವ ಏನೋ 14-15 ಸಾವಿರ ಮತಗಳಿದಾವೆ. ಆ ಹಿನ್ನೆಲೆಯಲ್ಲಿ ಸಾರ್ವತ್ರಿಕ ಚುನಾವಣೆಗಳಲ್ಲಿ ನಿಮಗೆ ಸೋಲಾಗ್ತಾ ಇದೆ.
ಖಂಡಿತ ಖಂಡಿತ
ಆದ್ರೆ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಅವರ ಮತಗಳು ಕಡಿಮೆ ಇದೆ, ಹಾಗಾಗಿ ನಿಮಗೆ ಗೆಲುವಾಗ್ತಾ ಇದೆ.
ಖಂಡಿತ ಖಂಡಿತ ಖಂಡಿತ.
ಹಾಗಾಗಿ ಅರುಣ್ ಕುಮಾರ್ ಅವರೇ, ಈಗ ಸಹಕಾರಿ ಕ್ಷೇತ್ರ ಚುನಾವಣೆ ಎನ್ಆರ್ಪುರ ತಾಲೂಕಿನಲ್ಲಿ ಒಂದು ರೋಚಕವಾದ ಗೆಲುವನ್ನು ನೀವು ಕಂಡಿರುವಂತದ್ದು, 5ಕ್ಕೆ 5 ಸೊಸೈಟಿಗಳನ್ನ ಕೂಡ ಗೆದ್ದಿರುವಂತದ್ದು. ಆಡಳಿತ ಪಕ್ಷ ಬೇರೆ ಇರುವ ಸಂದರ್ಭದಲ್ಲಿ ಅಥವಾ ಇಲ್ಲಿನ ಶಾಸಕರು ಕೂಡ ಬೇರೆ ಇರುವ ಸಂದರ್ಭದಲ್ಲಿ 5ಕ್ಕೆ 5 ಸ್ಥಾನಗಳನ್ನು, 5ಕ್ಕೆ 5 ಏನು ಸೊಸೈಟಿಗಳನ್ನ ಗೆದ್ದಿರುವಂತದ್ದು ದೊಡ್ಡ ವಿಚಾರನೆ. ಈಗ ನಿರೀಕ್ಷೆಗಳು ಕೂಡ ದುಪ್ಪಟ್ಟಾಗಿರುತ್ತೆ. ನಿಮ್ಮ ಒಂದು ನಿರ್ದೇಶಕರುಗಳ ಮೇಲಾಗಿರ್ಬೋದು, ನಿಮ್ಮ ಒಂದು ಸೊಸೈಟಿ ಬೋರ್ಡ್ಗಳ ಮೇಲೆ ನಿರೀಕ್ಷೆಗಳು ಹೆಚ್ಚಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಈಗ ಪ್ರಮುಖವಾಗಿ ನಾವು ಗಮನಿಸಿದ್ರೆ ಏನ್ ನಿರೀಕ್ಷೆ ಇಟ್ಕೊಬಹುದು ನಿಮ್ಮ ಒಂದು ಸೊಸೈಟಿಗಳಿಂದ?
ಸರ್, ರೈತರಿಗೆ ಈಗ ಗೊಬ್ಬರದ ಸೀಸನಲ್ಲಿ ಬೇಕಾದಷ್ಟು ಗೊಬ್ಬರವನ್ನು ತರಿಸ್ಕೊಡ್ತಕ್ಕಂಥದ್ದು, ರೈತರಿಗೆ ಉಪಯೋಗ ಆಗ್ತಕ್ಕಂಥ ಬೇರೆ ಬೇರೆ ವಸ್ತುಗಳೇನು ಬೇಕು ಕರೆಕ್ಟ್ ಬೇಕಾದ ಟೈಮಲ್ಲಿ ಔಷಧಿ ಇರ್ಬೋದು, ಇಂಥದ್ದು ಕೊಡ್ತಕ್ಕಂಥದ್ದು, ಇನ್ನು ಸಾಲವನ್ನು ಕೊಡ್ತಕ್ಕಂಥದ್ದು. ಆದರೆ ಇವತ್ತಿನ ಸರ್ಕಾರ ಯಾವುದೇ ಸೊಸೈಟಿಗೆ ಲೋನ್ ಕೊಡಲಿಕ್ಕೆ ಯಾವುದೇ ಹಣವನ್ನು ಕೊಟ್ಟಿಲ್ಲ. ಯಾವ ಸೊಸೈಟಿಲೂ ಇವತ್ತು ಲೋನ್ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಅವ್ರೇನಾದ್ರು ಕೊಟ್ಟರು ಅವ್ರು ಓನ್ ಫಂಡಲ್ಲಿ ಕೊಡಬೇಕು ಬಿಟ್ಟರೆ ಸರ್ಕಾರದಿಂದ 10 ರೂಪಾಯಿ ಸಾಲ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರ ಸೊಸೈಟಿಗಳ ಮುಖಾಂತರ ಸಾಲವನ್ನು ಕೊಟ್ಟಿದ್ದಿದ್ರೆ ಇವತ್ತು ಜನ ಈ ಮೈಕ್ರೋ ಫೈನಾನ್ಸು ಬೇರೆ ಬೇರೆ ಇದಕ್ಕೆ ಹೋಗಿ ಸಾಲ ಮಾಡಿ ಜೀವ ತಕ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವತ್ತು ಆ ಮೈಕ್ರೋ ಫೈನಾನ್ಸನ್ನ ನಿಲ್ಲಿಸ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಸುಗ್ರೀವಾಜ್ಞೆ ತರ್ತೀವಿ ಅಂತಾರೆ. ಅದ್ರ ಬದಲಾಗಿ ಸೊಸೈಟಿಗಳಿಗೆ ದುಡ್ಡು ಕೊಟ್ಟು ಸೊಸೈಟಿ ಥ್ರೂ ರೈತರಿಗೆ ಸರಳವಾಗಿ ಸಾಲವನ್ನು ಕೊಟ್ಟರೆ ಜನ ಯಾರು ಮೈಕ್ರೋ ಫೈನಾನ್ಸು ಇನ್ನೊಂದಕ್ಕೆ ಹೋಗೋದಿಲ್ಲ, ಜನರಿಗೆ ಅನುಕೂಲ ಆಗ್ತದೆ. ಯಾಕಂದರೆ ಸೊಸೈಟಿ ಇರ್ತಕ್ಕಂಥದ್ದು ಒಂದು 4-6 ಗ್ರಾಮಗಳಿಗೆ ಸಂಬಂಧಪಟ್ಟಂಥ ಅವ್ರದ್ದೇ ಆದ ಒಂದು ಗ್ರೂಪ್ ಅದು. ಹಾಗಾಗಿ ಜನರಿಗೆ ಒಳ್ಳೇದಾಗ್ತಿತ್ತು. ಸರ್ಕಾರ ಯಾವ ಸೊಸೈಟಿಗೂ ದುಡ್ಡೇ ಕೊಡ್ತಾ ಇಲ್ಲ ಸಾಲವನ್ನು ಕೊಡಲಿಕ್ಕೆ. ಕೊಡಬೇಕು ಸರ್ಕಾರ. ಈ ಮೈಕ್ರೋ ಫೈನಾನ್ಸ್ ನಿಲ್ಲಿಸ್ತೀವಿ ಅಂತ ಹೇಳಿದ್ರೆ ಬದಲಿ ವ್ಯವಸ್ಥೆ ಬೇಕು. ಜನರಿಗೆ ಇವತ್ತು ಬೇಕು ದುಡ್ಡು, ಎಲ್ಲಿ ದುಡ್ಡು ಸಿಗ್ತದೆ ಅಲ್ಲಿಗೆ ಹೋಗ್ತಾರೆ, ಫೈನಾನ್ಸ್ ಅವರು ಜೀವ ಹಿಂಡ್ತಾರೆ. ಅದನ್ನು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಈ ಸೊಸೈಟಿಗಳಿಗೆ ದುಡ್ಡು ಕೊಟ್ಟರೆ, ಸೊಸೈಟಿಗಳು ಜನರಿಗೆ ಸಾಲ ಕೊಟ್ಟರೆ ಇದಕ್ಕೆಲ್ಲ ಒಂದಷ್ಟು ಕಡಿವಾಣ ಆಗ್ತದೆ.
ಅಂದ್ರೆ ಒಂದು ಸಾಲವನ್ನ ನಿರೀಕ್ಷೆ ಮಾಡ್ಬೋದು ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ.
ಹೌದು ಹೌದು,
ಅರುಣ್ ಅವರೇ, ಈಗ ಕೆಲವು ದಿನಗಳ ಹಿಂದಷ್ಟೇ ನೀವೇನೇನು ಎನ್ಆರ್ಪುರ ತಾಲೂಕಿನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವಂಥದ್ದು, ಈಗ ನೂತನ ಅಧ್ಯಕ್ಷ ಬೇರೆ ನೇಮಕ ಆಗಿರುವಂಥದ್ದು. ಸತತ 5 ವರ್ಷಗಳ ಕಾಲ ಎನ್ಆರ್ಪುರ ತಾಲೂಕಿನಲ್ಲಿ ಒಂದು ಕ್ಲಿಷ್ಟಕರ ಸಂದರ್ಭದಲ್ಲಿ, ಶಾಸಕರು ಇಲ್ಲದಂತಹ ಸಂದರ್ಭದಲ್ಲಿ ಅಧ್ಯಕ್ಷ ಜವಾಬ್ದಾರಿಯನ್ನು ವಹಿಸಿಕೊಂಡು ಒಂದು ಮಟ್ಟಿಗೆ ಯಶಸ್ಸನ್ನು ಸಾಧಿಸಿರುವಂಥದ್ದು, ಕಾರ್ಯಕರ್ತರನ್ನ ಹಿಡಿದಿಟ್ಕೊಂಡಿರುವಂಥದ್ದು, ಒಂದು ರೀತಿಯಲ್ಲಿ ಸಂಘಟನೆಯಲ್ಲಿ ನಿಮ್ಮ ಒಂದು ಚಾತುರ್ಯವನ್ನು ತೋರಿಸಿದೆ. 5 ವರ್ಷಗಳ ಒಂದು ಅಧ್ಯಕ್ಷರಾಗಿ ನಿಮ್ಮ ಒಂದು ಜರ್ನಿಯನ್ನು ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ನನಗೆ ಭಾಳ ತೃಪ್ತಿ ಇದೆ. ಯಾಕೆಂದರೆ ನಾನು ಎನ್ ಆರ್ ಪುರಕ್ಕೆ ಭಾಳ ಹಳಬಲ್ಲ, ನನ್ನ ಮೂಲ ಶೃಂಗೇರಿ. ಎನ್ ಆರ್ ಪುರದಲ್ಲಿ ನನ್ನನ್ನು ನಮ್ಮ ನಾಯಕರಾದಂಥ ಜೀವರಾಜಣ್ಣವರು, ಹಿರಿಯರಾದಂಥ ಗಣೇಶ್ ರಾಯರು ಇವರೆಲ್ಲ ಸೇರಿ ನೀನು ಅಧ್ಯಕ್ಷತೆಯನ್ನು ಮಾಡಬೇಕು ಅಂತೇಳಿ ನನಗೆ ಹೇಳಿದಾಗ ನಾನು ಆಸಕ್ತಿ ಇದ್ದವನಲ್ಲ, ಇಂಟ್ರೆಸ್ಟು ಏನಿದ್ದು ನಾನು ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಯಾವುದೇ ಇದರಲ್ಲಿ ಆಸೆಯಲ್ಲಿದ್ದವನಲ್ಲ. ಆದರೆ ನೀನು ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತೇಳಿ ಹೇಳಿದಾಗ ಒಪ್ಕೊಂಡೆ. ಎನ್ ಆರ್ ಪುರದ ನಮ್ಮೆಲ್ಲ ನಾಯಕರುಗಳು, ಕಾರ್ಯಕರ್ತರು ನನಗೆ ಸಾಥ್ ಕೊಟ್ಟರು, ತುಂಬ ಸಹಕಾರವನ್ನು ನೀಡಿದ್ದಾರೆ. ಯಾವುದೇ ಪಂಚಾಯತಿ ಇರ್ಬೋದು, ನಾನು ಅಧ್ಯಕ್ಷ ಆದ ಫಸ್ಟ್ರಲ್ಲಿ ಸೊಸೈಟಿಗಳು ಚುನಾವಣೆಗಳು ನಡೆಯಲಿಕ್ಕೆ ಶುರುವಾಯಿತು.
ಒಂದ್ರ ಮೇಲೆ ಒಂದು ಎಲ್ಲ ಚುನಾವಣೆಯನ್ನು ನಾವು ಗೆದ್ವಿ. ಅದಾದ ನಂತರ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಬಂತು, ಅದರಲ್ಲೂ ಕೂಡ ನಾವು ಕಾಂಗ್ರೆಸ್ಗಿಂತ ಜಾಸ್ತಿ ಸೀಟನ್ನು ಎನ್ ಆರ್ ಪುರ ಮಂಡಲದಲ್ಲಿ ತಗೊಂಡ್ವಿ. ಸಂಘಟನೆ ಚೆನ್ನಾಗಿ ಮಾಡಿದ್ದೀವಿ. ನನಗೆ ಕೊಟ್ಟಿರ್ತಕ್ಕಂಥ ಸಮಯವನ್ನು ನಾನು ಸಂಪೂರ್ಣವಾಗಿ ಬಳಸ್ಕೊಂಡಿದ್ದೀನಿ. ಪಕ್ಷಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅಂತ ನನ್ನ ಆತ್ಮಕ್ಕೆ ತೃಪ್ತಿ ಆಗುವ ರೀತಿ ಕೆಲಸ ಮಾಡಿದ್ದೀನಿ ಅಂತಕ್ಕಂಥ ಹೆಮ್ಮೆ ನನಗಿದೆ. ಯಾರನ್ನೋ ಮೆಚ್ಚಲಿಕ್ಕೋಸ್ಕರ ಕೆಲಸ ಮಾಡೋದಲ್ಲ, ನನ್ನ ಆತ್ಮಕ್ಕೆ ತೃಪ್ತಿ ಇದೆ ನಾನು ಕೆಲಸ ಮಾಡಿರೋದು. ಆ ರೀತಿ ಕೆಲಸ ಮಾಡಿದ್ದೀನಿ. ಕಾರ್ಯಕರ್ತರು, ನಾಯಕರುಗಳು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ಆಭಾರಿ ಆಗ್ತೀನಿ ಈ ಸಂದರ್ಭ.
ಅರುಣ್ ಅವರೇ, ಅಧ್ಯಕ್ಷ ಸ್ಥಾನ ಅನ್ನೋದು ಒಂದು ಮಹತ್ವದ ಜವಾಬ್ದಾರಿ. ಅಧ್ಯಕ್ಷ ಸಂದರ್ಭದಲ್ಲಿ ಸೋಲು ಗೆಲುವು ಎರಡನ್ನೂ ಕೂಡ ಸ್ವೀಕರಿಸಬೇಕು. ಟೀಕೆ ಟಿಪ್ಪಣಿಗಳು ಬರುತ್ತೆ, ಪತ್ರಕರ್ತರುಗಳು ಪ್ರಶ್ನೆಯನ್ನ ಕೇಳ್ತಾರೆ, ಅಥವಾ ನಿಮ್ಮ ವಿರುದ್ಧವಾಗಿ ಸುದ್ದಿಗಳನ್ನ ಮಾಡ್ಬೋದು. ಎಲ್ಲ ರೀತಿಯಾಗಿ ಒಂದು ನೆಗೆಟಿವ್ ಪಾಸಿಟಿವ್ ಎಲ್ಲ ರೀತಿಯಾಗಿ ನಡೀತಾ ಇರುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಏನು ಟೀಕೆ ಟಿಪ್ಪಣಿಗಳಾಗಿರ್ಬೋದು, ಪತ್ರಿಕೆಗಳಲ್ಲಾಗಿರ್ಬೋದು, ಮಾಧ್ಯಮಗಳಲ್ಲಿ ಬರುತ್ತೆ. ಅವೆಲ್ಲವನ್ನು ಕೂಡ ಅಧ್ಯಕ್ಷರಾದರೂ ಸಮಾನವಾಗಿ ಸ್ವೀಕರಿಸ್ಕೊಂಡು ಹೋಗುವಂಥದ್ದು ಅಧ್ಯಕ್ಷರ ಒಂದು ಪ್ರಮುಖ ಜವಾಬ್ದಾರಿ. ಹಾಗೆ ನಿಮ್ಮ ಒಂದು ಅವಧಿಯಲ್ಲಿ ನಿಮ್ಗೆ ನಾವು ಮನಸ್ಸಿಗೆ ನೋವಾಗುವಂತ 5 ವರ್ಷದ ಅವಧಿಯಲ್ಲಿ ಏನಾದ್ರು ಮನಸ್ಸಿಗೆ ಹೌದು ಈ ಘಟನೆ ನೋವಾಗಿತ್ತು ಅಂತ ಏನಾದ್ರು ಘಟನೆಗಳು ನಡೆದಿದೆಯಾ?
ನನಗೆ ರಾಜಕಾರಣದ ಅನುಭವ ಸುಮಾರು 30 ವರ್ಷ. ಹಾಗಾಗಿ ಸೋಲನ್ನು ಕಂಡಿದ್ದೀನಿ, ಗೆಲುವನ್ನು ಕಂಡಿದ್ದೀನಿ, ಅಧಿಕಾರವನ್ನು ಅನುಭವಿಸಿದ್ದೀನಿ. ಟೀಕೆಗಳು ಬಂದಿದ್ದಾವೆ, ಪೇಪರಲ್ಲಿ ಬಂದಿದೆ, ಒಳ್ಳೇದು ಬರೆದಿದ್ದಾರೆ, ಕೆಟ್ಟದ್ದು ಬರೆದಿದ್ದಾರೆ ಪೇಪರಲ್ಲಿ. ಅದಕ್ಕೆಲ್ಲ ಏನು ಎದೆಗುಂತಕ್ಕಂಥದ್ದು, ನೋವಾಗ್ತಕ್ಕಂಥದ್ದು ಪ್ರಶ್ನೆ ಇಲ್ಲ. ಈಗ ಪತ್ರಿಕೆಗಳು, ಮಾಧ್ಯಮಗಳು ಸಮಾಜವನ್ನು ತಿದ್ಲಿಕ್ಕಿರ್ತಕ್ಕಂಥ ಒಂದು ಅಸ್ತ್ರ. ಅವರು ಬರೀತಾರೆ, ಬರೀತಕ್ಕಂಥ ಸಂದರ್ಭದಲ್ಲಿ ಉದ್ದೇಶ ಇಟ್ಕೊಂಡು ಬರೆದ್ರೆ ಅದು ತಪ್ಪು. ಈ ಬದಲಾಗಬೇಕು ಸಮಾಜ ಅಂತಕ್ಕಂಥ ಉದ್ದೇಶದಲ್ಲಿ ಪತ್ರಿಕೆಗಳು ಬರೆದ್ರೆ, ಪತ್ರಿಕೆಗಳಲ್ಲಿ ವರದಿ ಬಂದರೆ ನಾನು ಅದನ್ನು ಸ್ವಾಗತ ಮಾಡ್ತೀನಿ. ಯಾಕೆಂದರೆ ಪತ್ರಿಕೆ ಇರೋದೇ ಅದಕ್ಕಾಗಿ. ಕೆಲವು ಪತ್ರಿಕೆಗಳು ತೇಜೋವಧೆ ಮಾಡಲಿಕ್ಕಾಗಿ ಅಂತಲೇ ಇರ್ತವೆ, ಅದು ಬೇರೆ. ಅದು ಆದಾಗ ಬೇಜಾರಾಗ್ತದೆ ನಮ್ಗೆ. ಆ ಥರದ ಘಟನೆ ಯಾವತ್ತೂ ಆಗಲಿಲ್ಲ. ಹಾಗಾಗಿ ಆ ಥರ ಬೇಜಾರಿನ ಪ್ರಶ್ನೆನೂ ಇಲ್ಲ.
ಅಂದ್ರೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಏನಾದ್ರು ಮನಸ್ಸಿಗೆ ನೋವಾದ ಇದು ಪತ್ರಿಕೆಗಳು ಬರೆದ ವಿಚಾರ ಹೊರತುಪಡಿಸಿ, ಹೌದು ಇಲ್ಲಿ ನಾವು ಈ ಒಂದು ಚುನಾವಣೆಯನ್ನು ಗೆಲ್ಬೇಕಿತ್ತು ಅಥವಾ ಅಲ್ಲಿ ಗೆಲ್ಬೇಕಿತ್ತು, ಈ ರೀತಿಯಾದ ಮನಸ್ಸು ಇರುತ್ತೆ ಒಂದು ಅಧ್ಯಕ್ಷರ. ಹಾಗೆ ನಿಮ್ಮ ಒಂದು 5 ವರ್ಷದ ಅಧ್ಯಕ್ಷ ಅವಧಿಯಲ್ಲಿ ಅತ್ಯಂತ ನೋವಿನ ಸಂಗತಿ ಯಾವುದು?
ನೋವಿನ ಸಂಗತಿ ಅಂತಂದರೆ, ನಾವು 23 ಚುನಾವಣೆಯಲ್ಲಿ ನಮ್ಮ MLA ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು. ಯಾಕೆಂದರೆ ಅವರು ಎನ್ ಆರ್ ಪುರ ತಾಲೂಕಿಗೆ ಮಾಡಿದಷ್ಟು ಕೆಲಸವನ್ನು ಬೇರೆ ಯಾವ ತಾಲೂಕಿಗೂ ಮಾಡಿರಲಿಲ್ಲ, ಅಷ್ಟು ಕೆಲಸವನ್ನು ಮಾಡಿದರು. ಆದರೂ ಕೂಡ ಎನ್ ಆರ್ ಪುರದ ಜನ ಅವರು ಸೋಲಿಸಿದ್ರಲ್ಲ, ನಾನು ಅಧ್ಯಕ್ಷತೆ ಇದ್ದೆ ಅವಾಗ, ಅದು ತುಂಬ ನೋವಾಯಿತು. ಎನ್ ಆರ್ ಪುರದಿಂದ ಸೋತ್ರಲ್ಲ ಅಂತಕ್ಕಂಥದ್ದು ಭಾಳ ಬೇಜಾರಾಯಿತು.
ಬಹುಶಃ ಅವರ ಪಂಚಾಯತಿ ವ್ಯಾಪ್ತಿಯಲ್ಲೇ ಪ್ರತಿಯೊಬ್ಬರ ಮನೆ ಮನೆಗೂ ಕೂಡ ಕಾಂಕ್ರೀಟ್ ರಸ್ತೆಯನ್ನ ಮಾಡಿಕೊಟ್ಟಿದ್ದಾರೆ.
ಹೌದು ಹೌದು. ಅಲ್ಲಿ
ಖುದ್ದಾಗಿ ನಾನು ಕೂಡ ಆ ಒಂದು ಸ್ಥಳ ವಿಸಿಟ್ ಮಾಡಿದ್ದೆ.
ಅವರ ಅವರ ಬೂತ್ ಇದೆಯಲ್ಲ, ಆ ಬೂತಲ್ಲಿ ನೀವೇನಾದ್ರು ಹೋಗಿ ನೋಡಿದ್ರೆ ಯಾವ ರಸ್ತೆನೂ ಟಾರ್ ಇಲ್ಲದ ರಸ್ತೆ ಇಲ್ಲ, ಯಾರ ಮನೆಗೂ ಮೋರಿ ಇಲ್ದಿದ್ದ ಮನೆ ಇಲ್ಲ. ಪ್ರತಿಯೊಂದು ಮನೆಗೂ ಮೋರಿ ಮಾಡಿಕೊಟ್ಟಿದ್ದಾರೆ ಪೈಪ್ ಹಾಕಿ, ಪ್ರತಿಯೊಂದು ರಸ್ತೆಗೂ ಟಾರ್ ರಸ್ತೆ ಮಾಡಿಕೊಟ್ಟಿದ್ದಾರೆ. ಬಹುತೇಕ ಮನೆಗಳಿಗೆ ಗಂಗಾ ಕಲ್ಯಾಣದಲ್ಲಿ, ಬೋರ್ವೆಲ್ ಕೊರೆಸ್ಕೊಟ್ಟಿದ್ದಾರೆ. ಬಹುತೇಕ ಜನ ಅವ್ರ ಕಾಲದಲ್ಲಿ ಬದುಕನ್ನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಹಿನ್ನಡೆ ಆಯ್ತಲ್ಲ, ಜಾತಿ ಮೀರಿ ಕೊಡಬೇಕಾಗಿತ್ತು ಅವರಿಗೆ, ಯಾವುದೇ ಜಾತಿ ಅಂತ ನೋಡಬಾರ್ದಾಗಿತ್ತು, ಮೀರಿ ಕೊಡಬೇಕಾಗಿತ್ತು ಅವರಿಗೆ.
ಜಾತಿ ಧರ್ಮವನ್ನು ಮೀರಿ
ಒಂದು ನಮ್ಮ ಊರಿನ ಮಗ, ಇನ್ನೊಂದು ಅಭಿವೃದ್ಧಿಯ ಹರಿಕಾರ. ಅವ್ರ ಕಾಲದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿತ್ತು, ಅವರಿಗೆ ಕೊಡಬೇಕಾಗಿತ್ತು. ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಅದೇ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಬಟ್ ಅದು ಬಹಳ ಬೇಜಾರಾಯ್ತು, ಎನ್ ಆರ್ ಪುರದಿಂದ ಸೋತ್ರಲ್ಲ ಅವರು ಅಂತಕ್ಕಂಥದ್ದು. ಆವಾಗ ನಾನು ಅಧ್ಯಕ್ಷ ಆಗಿದ್ದೆ ಅಲ್ಲ, ಅದು ಬಹಳ ಬೇಜಾರಾಯ್ತು.
ಅರುಣ್ ಕುಮಾರ್ ಅವರೇ, ಈಗ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಎನ್ ಆರ್ ಪುರ ತಾಲೂಕು ಅಥವಾ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಬಿಜೆಪಿ ಒಂದು ರೀತಿಯಲ್ಲಿ ವಿರೋಧ ಪಕ್ಷವಾಗಿ ನಿಷ್ಕ್ರಿಯವಾಗಿದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಕಾರಣ ಏನಂದ್ರೆ ಆಡಳಿತ ಪಕ್ಷದ ಆಗಿರ್ಬೋದು, ಆಡಳಿತ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅಂತ ದೊಡ್ಡ ಮಟ್ಟದ ಅನುದಾನ ಕ್ಷೇತ್ರಕ್ಕೇನು ಬಂದಿಲ್ಲ. ಆದ್ರೆ ಇದನ್ನ ಪ್ರಶ್ನೆ ಮಾಡುವ ನಿಟ್ಟಿನಲ್ಲಿ, ಇದರ ವಿರುದ್ಧ ಹೋರಾಟ ಮಾಡುವ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಇಡೀ ಶೃಂಗೇರಿ ಕ್ಷೇತ್ರ, ಎನ್ ಆರ್ ಪುರ ಕೊಪ್ಪ ಆಗಿರ್ಬೋದು, ನರಸಿಂಹರಾಜಪುರ ಆಗಿರ್ಬೋದು, ಜೊತೆಗೆ ಕಾಂಡ್ಯ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಬಿಜೆಪಿ ದಿನದಿನಕ್ಕೆ ನಿಷ್ಕ್ರಿಯವಾಗ್ತಾ ಇದೆಯಾ ಅಂತ.
ಆ ಥರ ಆಗಲಿಲ್ಲ. ಈಗ BJP ಎಲ್ಲೂ ನಿಷ್ಕ್ರಿಯ ಆಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. BJP ಯಾವತ್ತೂ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದೇ ಪಕ್ಷ. ಇವತ್ತೇನಾದರೂ ನಮ್ಮ ದೇಶದಲ್ಲಿ ಒಂದು ಆ್ಯಕ್ಟಿವ್ ಪಾರ್ಟಿ ಅಂತ ಇದ್ರೆ ಅದು BJP. ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ವಿಚಾರಗಳನ್ನು ಕೂಡ ಕೈಗೆತ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು BJP. ಏನಾಯ್ತು, ನಿರಂತರವಾಗಿ ಇತ್ತೀಚೆಗೆ ಈಗ ಎಲೆಕ್ಷನ್ಗಳು, ಸೊಸೈಟಿ ಎಲೆಕ್ಷನ್ಗಳು ಬಂತು, ಇದ್ರ ಮೇಲೆ ಎಲ್ಲರೂ ಬ್ಯುಸಿ ಆದರು ಬಿಟ್ಟೆ. ನಾವು ಪೆಟ್ರೋಲ್ ಬೆಲೆ ಜಾಸ್ತಿ ಆದಾಗ ಹೋರಾಟ ಮಾಡಿದ್ದೇವೆ, ಕೆಲಸಗಳಾಗಲಿಲ್ಲ, ಕಳಪೆ ಕಾಮಗಾರಿಗಳಾದಾಗ ಹೋರಾಟ ಮಾಡಿದ್ದೀವಿ. ಎಲ್ಲ ಕಡೆನೂ ಶೃಂಗೇರಿಲೂ ಮಾಡಿದ್ದಾರೆ, ಕೊಪ್ಪದಲ್ಲೂ ಮಾಡಿದ್ದಾರೆ, ಎನ್ ಆರ್ ಪುರದಲ್ಲೂ ಮಾಡಿದ್ದೀವಿ. ಯಾವ ಸಂದರ್ಭದಲ್ಲೂ ನಾವು ಹಿಂದೆ ಕೂತಿದ್ದೀವಿ ಅಂತಿಲ್ಲ. ಸರ್ಕಾರ ನಾವು ಎಚ್ಚೆತ್ತಕ್ಕಂಥ ಕೆಲಸವನ್ನು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ನಿರಂತರವಾಗಿ ಮಾಡಿದ್ದೆ, ಮುಂದೆನೂ ಮಾಡ್ತದೆ. ಯಾವುದೇ ಕಾರಣಕ್ಕೂ ಹಿಂದೆ ಬೀಳ್ತಕ್ಕಂಥ ಪ್ರಶ್ನೆ
ಅರುಣ್ ಅವರೇ, 2023ರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರು ಎನ್ ಆರ್ ಪುರ ತಾಲೂಕಿಗಾಗಿ ಕೆಲವೊಂದು ಘೋಷಣೆಗಳನ್ನ ಮಾಡಿದ್ರು. ಕೊಪ್ಪ ಶೃಂಗೇರಿಗಿಂತ ಎನ್ ಆರ್ ಪುರ ತಾಲೂಕಿಗೆ ಹೆಚ್ಚಿನ ಘೋಷಣೆಗಳನ್ನ ಮಾಡಿದ್ರು. ಎನ್ ಆರ್ ಪುರ ಪಟ್ಟಣ ಏನು ತಾಲೂಕು ಕಚೇರಿಯನ್ನು ಬದಲಾವಣೆ ಮಾಡ್ತೇವೆ, ಹಾಗೆ ಏನು ಕೆಲವೊಂದು ವಿಚಾರಗಳ ಕುರಿತಾಗಿ ಏನು ರಸ್ತೆ ವಿಚಾರ ಆಗಿದೆ, ಹಲವಾರು ಘೋಷಣೆಗಳನ್ನ ಮಾಡಿದ್ರು. ಆ 2 ವರ್ಷ ಈಗ ಆಗಿರುವಂಥದ್ದು, 2 ವರ್ಷಗಳು ಪೂರೈಸ್ತಾ ಇರುವಂಥದ್ದು. 2 ವರ್ಷದ ಅವಧಿಯಲ್ಲಿ ಎನ್ ಆರ್ ಪುರ ತಾಲೂಕಿಗೆ ಅವರು ನೀಡಿದಂತ ಭರವಸೆಗಳನ್ನ ಈಡೇರಿಸಿದಾರ?
ನೋಡಿ. ಎಲ್ಲ 2 ವರ್ಷ ಅಲ್ಲ, ಅವರು ಶಾಸಕರಾಗಿ 7 ವರ್ಷ ಆಯಿತು. 7 ವರ್ಷದಲ್ಲಿ ಅವರ ಅವಧಿಯಲ್ಲಿ ಏನೂ ಅಭಿವೃದ್ಧಿಯನ್ನು ಕಂಡಿಲ್ಲ ಕ್ಷೇತ್ರ. ಹಿಂದಿನ ಅವಧಿಯಲ್ಲಿ ನನಗೆ ಮಾಜಿ ಶಾಸಕರು ಕೆಲಸ ಮಾಡಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಇಡೀ 5 ವರ್ಷನ ಅದೇ ಸಬೂಬು ಹೇಳ್ಕೊಂಡು ಕಳೆದ್ರು. ಈಗ ಕೇಳಿದರೆ ಸರ್ಕಾರ ಗ್ಯಾರಂಟಿಗೆಲ್ಲ ದುಡ್ಡು ಕೊಡ್ತಾ ಇದೆ, ಡೆವಲಪ್ಮೆಂಟಿಗೆ ದುಡ್ಡು ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಅದರ ಜೊತೆಗೆ ಇನ್ನೊಂದು ಮಾತು ಬರ್ತಾ ಇದೆಯಲ್ಲ, ಈಗ ಮಳೆ ಬಿಟ್ಟಿಲ್ಲ, ಮಳೆ ಬಿಟ್ಟಿಲ್ಲ ಅಂತ.
ಮಳೆ ಬಿಟ್ಟಿಲ್ಲ, ಗುಂಡಿ ಮುಚ್ಚಿಲ್ಲ ಅಂತ ಹೇಳಿದ್ರೆ ಮಳೆ ಬಿಡ್ಲಿ, ಮಳೆ ಬಿಟ್ಟ ತಕ್ಷಣ ಮಾಡ್ತೀವಿ,
ಎಸ್, ಇದಕ್ಕೆ ನಾನು ಕೇಳಿದ್ದು ಇದರ ವಿರುದ್ಧವಾಗಿ ಬಿಜೆಪಿ ಹೋರಾಟ ಮಾಡುವಲ್ಲಿ ಸೋಲ್ತಾ ಇದೆ ಅನ್ನುವಂಥದ್ದು.
ಮಾಡಿದೀವಿ.
ಇಲ್ಲ, ಇದರ ವಿರುದ್ಧವಾಗಿ ಶಾಸಕರ ಹೇಳಿಕೆಗಳಾಗಿರ್ಬೋದು, ಅವರ ಏನು ಕೊಟ್ಟಂತ ಭರವಸೆಗಳನ್ನ ಈಡೇರಿಸದ ಇರುವ ವಿಚಾರವಾಗಿ ಬಿಜೆಪಿಯವರು ಹೋರಾಟ ಮಾಡುವಲ್ಲಿ ಎಲ್ಲೋ ಒಂದ್ ಕಡೆ ಇಡುತ್ತಾ ಇದ್ದಾರೆ.
ಇಲ್ಲ, ನಾವು ಒಂದು ಪ್ರತಿಭಟನೆ ಮಾಡಿದ್ದೇವೆ. ಆ ಹೊಂಡಗಳ ಹತ್ರ ಬಾಳೆ ಗಿಡ ನೆಟ್ಟು ಪ್ರತಿಭಟನೆ ಮಾಡಿ ರಸ್ತೆ ತಡೆ ಎಲ್ಲದನ್ನೂ ಮಾಡಿದ್ದೇವೆ. ಅದನ್ನು ಎಚ್ಚೆತ್ಕೊಂಡೇ ಸ್ವಲ್ಪ ನಿಮಗೆ ಕಾಂಡ್ಯದಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿದ್ದಾರೆ. ಆ ಪ್ರತಿಭಟನೆ ಆದಮೇಲೆ ಇಲ್ಲಿ ಸ್ವಲ್ಪ ಪ್ಯಾಚ್ ಮಾಡಿದ್ದಾರೆ. ನಿಮಗೆ ಬೈಪಾಸ್ ರೋಡಲ್ಲಿ ಈಗ ಬರ್ತಾ ನೋಡಿದ್ರಿ, ಅಲ್ಲಿ ಮನುಷ್ಯ ಓಡಾಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಹೊಂಡ ಬಿದ್ದಿತ್ತು, ಪ್ಯಾಚ್ ಮಾಡಿದ್ದಾರೆ. ಇಂಥ ಒಂದಷ್ಟು ಮಾಡಿದ್ದಾರೆ. ಅವರು ಚುನಾವಣೆಯ ಸಂದರ್ಭದಲ್ಲಿ ತಾಲೂಕು ಆಫೀಸನ್ನ ಪಟ್ಟಣಕ್ಕೆ ತರ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು ಜನರಿಗೆ. ಇವತ್ತಿನವರೆಗೂ ಯಾವುದೇ ಸುದ್ದಿ ಇಲ್ಲ. ಅವರು ಮಾತು ಕೊಟ್ಟಿದ್ದ ಪ್ರಕಾರ NR ಪುರ ಜನರಿಗೆ ನ್ಯಾಯ ಕೊಡಬೇಕು ಅಂತ ಇದ್ದರೆ ಶಿಫ್ಟ್ ಮಾಡಬೇಕು. ಅವರು ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ ಹೇಳಿದರು, ಇದುವರೆಗೂ ಸುದ್ದಿ ಇಲ್ಲ. ಯಾಕಂದರೆ ಅವ್ರ ಕೈಲಿ ಆಗದೇ ಇರೋ ಭರವಸೆಯನ್ನು ಕೊಟ್ಟಿದ್ದಾರೆ. ಜನ ಸುಮ್ಮನೆ ಇರ್ತಾರೆ ಅಂತ ಏನಿಲ್ಲ, ಜನರಿಗೂ ಒಂದು ತಾಳ್ಮೆ ಅನ್ನೋದಕ್ಕೆ ಒಂದು ಮಿತಿ ಇರ್ತದೆ. ಕೇಳೇ ಕೇಳ್ತಾರೆ, ಯಾವತ್ತು ಜನ ಕೇಳ್ತಾರೆ ಆವತ್ತು ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ. ಈಗ ನಾವು ಕೇಳಿದ್ರೆ ಇವ್ರಿಗೆ ಆ ಥರ ಮಾಡ್ತಿದ್ರೇನೋ ಅಂತಕ್ಕಂಥ ಪರಿಸ್ಥಿತಿ ಬರ್ಬೋದು ಅಂತ ನಾವು ಸ್ವಲ್ಪ ಅದನ್ನು ವೆಯ್ಟ್ ಮಾಡ್ತಾ ಇದ್ದೀವಿ. ಜನ ಕೇಳ್ತಾರೆ, ಜನ ಕೇಳೋಕೆ ಶುರು ಆದಾಗ BJP ಅದರ ನೇತೃತ್ವ ವಹಿಸ್ಕೊಳ್ತದೆ. ಅದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಕೂಡ ಮಾಡ್ತೀವಿ. ಮುಂದಿನ ಚುನಾವಣೆಯಲ್ಲಿ ಜನನೇ ಅವರಿಗೆ ಉತ್ತರ ಕೂಡ ಕೊಡ್ತಾರೆ. ಅವ್ರು ಸುಳ್ಳನ್ನು ಎಷ್ಟು ಟೈಮ್ ಹೇಳ್ಬೋದು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ, ಸುಳ್ಳನ್ನು ಹೇಳ್ಕೊಂಡೇ ಇರ್ತಕ್ಕಂಥ.
ಅರುಣ್ ಅವರೇ, ಈಗ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಿರಂತರವಾಗಿ ನಡೀತಾ, ಅದು ಸ್ಥಳೀಯ ಮಟ್ಟದಿಂದ ಹಿಡಿದು ದೇಶದ ಮಟ್ಟವರೆಗೆ ನಿರಂತರವಾಗಿ ಚುನಾವಣೆಗಳು ನಡೀತಾ ಇರುವಂಥದ್ದು. ಈ ವರ್ಷವೂ ಕೂಡ ಈಗ ಸಹಕಾರಿ ಕ್ಷೇತ್ರ ಚುನಾವಣೆ ಮುಗ್ದಿರುವಂಥದ್ದು, ನೆಕ್ಸ್ಟ್ ಕೂಡ ಸಹಕಾರಿ ಕ್ಷೇತ್ರ ಚುನಾವಣೆಗಳಿದ್ದಾವೆ. ಜೊತೆಗೆ ಈಗ ಸ್ಥಳೀಯ ಸಂಸ್ಥೆಗಳಾಗಿರುವಂತಹ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಹಾಗೆ ಗ್ರಾಮ ಪಂಚಾಯತ್ ಚುನಾವಣೆಗಳಿರುವಂಥದ್ದು. ಈ ಒಂದು ಚುನಾವಣೆಗಳಿಗೆ ತಯಾರಿಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ಈಗಾಗಲೇ ನಮ್ಮದು ಬೂತ್ ಸಮಿತಿಗಳೆಲ್ಲ ರಚನೆ ಮಾಡಿದ್ದೀವಿ. ಈಗ ಇತ್ತೀಚೆಗೆ ಎಲ್ಲ ಹೊಸದಾಗೆಲ್ಲ ರೀಶಫಲ್ ಮಾಡಿದ್ದೀವಿ ಬೂತ್ ಸಮಿತಿಯನ್ನು. ಬೂತ್ ಸಮಿತಿ ಆದಮೇಲೆ ಈಗ ಮಂಡಲ್ ಸಮಿತಿ ಅಧ್ಯಕ್ಷರು ಇದಾಗಿದೆ, ಮಂಡಲ್ ಸಮಿತಿ ರೀಶಫಲ್ ಮಾಡ್ತೀವಿ. ಅದಾದ ನಂತರ ನಾವು ಪ್ರತಿ ಬೂತಿಗೆ ಹೋಗಿ ಚುನಾವಣೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡೇ ಬೂತ್ ಸಮಿತಿ ಆ್ಯಕ್ಟಿವ್ ಮಾಡ್ತಕ್ಕಂಥದ್ದು, ಬೂತಲ್ಲಿ ಯಾವ ರೀತಿ ಚುನಾವಣೆ ತಯಾರಿಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇಡೀ ಸಾಮೂಹಿಕವಾದಂಥ NR ಪುರ ನಾಯಕರುಗಳ ಟೀಮಿನೊಟ್ಟಿಗೆ ಕೆಲಸವನ್ನು ಮಾಡ್ತೀವಿ, ಚುನಾವಣೆ ತಯಾರಿಯನ್ನು ಕೂಡ ಮಾಡ್ತೀವಿ.
ಈಗ ನಿಮ್ಮ ಒಂದು NR ಪುರ ನರಸಿಂಹರಾಜಪುರ ತಾಲೂಕು ಮಂಡಲಕ್ಕೆ ನೂತನ ಅಧ್ಯಕ್ಷರಾಗಿ ನೀಲೇಶ್ ಅವರು ಆಯ್ಕೆಯಾಗಿರುವಂಥದ್ದು. ಆ ನೂತನ ಅಧ್ಯಕ್ಷರಿಗೆ ಈ ಒಂದು ಸಂದರ್ಭ ಏನ್ ಹೇಳಕ್ ಬಯಸ್ತೀರಾ?
ನೂತನ ಅಧ್ಯಕ್ಷರು ತುಂಬ ಹಳಬರಿದ್ದಾರೆ, ಪಾರ್ಟಿಲಿ ಭಾಳ ಸೀನಿಯರ್ ಇದ್ದಾರೆ. ಅವರಿಗೆ ಯಾವುದೇ ಕೆಲಸವನ್ನು ನೋಡಿ ಕಲಿಬೇಕು ಅಂತಕ್ಕಂಥ ಪ್ರಶ್ನೆ ಇಲ್ಲ. ಅವರು ಭಾರತೀಯ ಜನತಾ ಪಕ್ಷದ ಕ್ಷೇತ್ರದ ಅಧ್ಯಕ್ಷರಾದವರು, ತಾಲೂಕಿನ ಅಧ್ಯಕ್ಷರಾದವರು, ಹಿಂದೆ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿದವರು, ಕೃಷಿಕ ಸಮಾಜದ ಅಧ್ಯಕ್ಷರಾದವರು, ಆಮೇಲೆ VSSN ಸೊಸೈಟಿಯ 2 ಅವಧಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಭಾಳ ಅನುಭವ ಇದೆ. ಅವರು ನಮ್ಗಿಂತನೂ ಯಶಸ್ವಿಯಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಭರವಸೆ ಇದೆ. ಅವ್ರ ಜೊತೆಗೆ ನಾವು ಸಾಥ್ ಕೊಡ್ತೀವಿ, ಸಂಪೂರ್ಣವಾಗಿ ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ.
ಪಕ್ಷ ಇನ್ನೂ ಕೂಡ ಬೆಳವಣಿಗೆ ಆಗಲಿಕ್ಕೆ ಏನು ಬೇಕು ಆ ಕೆಲಸವನ್ನು ಎಲ್ಲ ಅವರು ನಾವು ಎಲ್ಲ ಒಟ್ಟು ಸೇರಿ ಮಾಡ್ತೀವಿ.
ಅರುಣ್ ಅವರೇ, ಒಂದು ರೀತಿಯಲ್ಲಿ ಈಗ ಎನ್ಆರ್ ನರಸಿಂಹರಾಜಪುರ ತಾಲೂಕಿನ ರೈತರು ಆಗಿರ್ಬೋದು, ಸಾರ್ವಜನಿಕರು ಒಂದು ರೀತಿ ಆತಂಕದಲ್ಲಿರುವಂಥದ್ದು ಅದು ನಿರಂತರವಾಗಿ ನಡೀತಿರುವಂತಹ ಆನೆಯ ಒಂದು ದಾಳಿಯಿಂದಾಗಿ. ಆನೆಯ ದಾಳಿಯಿಂದಾಗಿ ಕೇವಲ ಬೆಳೆಗಳು ಮಾತ್ರ ನಾಶವಾಗ್ತಾ ಇಲ್ಲ, ಈಗ ಜನರು ತಮ್ಮ ಜೀವಕ್ಕೆ ಜನರ ಜೀವಕ್ಕೆ ಆಪತ್ತು ಬಂದಿರುವಂಥದ್ದು. ಏನು ಸೀತೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಒಬ್ರು ಆನೆ ದಾಳಿಗೆ ಒಳಗಾಗಿ ಮೃತವನ್ನು ಪಡ್ತಾರೆ. ನಂತರ ಮುತ್ತಿನಕೊಪ್ಪದ ಭಾಗದಲ್ಲಿ ಒಂದು ದಟ್ಟ ಅರಣ್ಯದಲ್ಲಿ, ಆ ಅರಣ್ಯ ಪ್ರದೇಶ ಅಲ್ಲೂ ಕೂಡ ಒಬ್ರು ಮೃತವನ್ನು ಪಡ್ತಾರೆ. ಇತ್ತೀಚೆಗೆ ಕಳೆದ ಒಂದು 4-5 ದಿನಗಳ ಹಿಂದಷ್ಟೇ ಏನು ಕತ್ಲೆಖಾನ್ ಎಸ್ಟೇಟ್ ಅಲ್ಲಿ ಒಂದು ಕೆಲಸ ಮಾಡ್ತಿದ್ದಂತ ಮಹಿಳೆಯ ಮೇಲೆ ದಾಳಿ ಮಾಡಿ ಮಹಿಳೆ ಮೃತವನ್ನು ಪಟ್ಟಿರುವಂಥದ್ದು. ಕಳೆದ 2-2.5 ತಿಂಗಳ ಅಂತರದಲ್ಲಿ ನಿರಂತರವಾಗಿ ಆನೆಗಳ ದಾಳಿ ಆಗ್ತಾ ಇರುವಂತದ್ದು, 3 ಜನರು ಮೃತವನ್ನು ಪಟ್ಟಿರುವಂತದ್ದು. ಕೇವಲ 15 ಲಕ್ಷ ಪರಿಹಾರವನ್ನು ಕೊಟ್ರೆ ಈ ಒಂದು ಸಮಸ್ಯೆಗಳ ಬಗೆಹರಿತ ಅಥವಾ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಈ ಭಾಗದ ಜನಪ್ರತಿನಿಧಿಗಳು ಸೋತಿದ್ದಾರೆ ಅಂತ ಅನ್ಸಲ್ವ ನಿಮ್ಗೆ?
ಖಂಡಿತ ಸೋತಿದ್ದಾರೆ. ಯಾಕೆಂದ್ರೆ ಜನರ ಜೀವಕ್ಕೆ 15 ಲಕ್ಷ ರೂಪಾಯಿ ಬೆಲೆ ಕಟ್ತಾ ಇದ್ದಾರೆ. ಆನೆ ಎನ್ ಆರ್ ಪುರ ತಾಲೂಕಲ್ಲಿ ಬಹುತೇಕ ತಾಲೂಕನ್ನು ಕವರ್ ಮಾಡಿದ್ದಾವೆ, ಎಲ್ಲ ಕಡೆನೂ ಆನೆ ಇದೆ. ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಸರ್ಕಾರ ಅದ್ರ ಕಡೆ ಗಮನ ಕೊಡಬೇಕು. ಸರ್ಕಾರ ಎರಡು ಅವಧಿಯಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ಗೆ ಅಂತೇಳಿ ದುಡ್ಡಿಟ್ಟಿತ್ತು. ಹಿಂದಿನ ಜೀವರಾಜ್ ಅವರು ಪೊಲಿಟಿಕಲ್ ಸೆಕ್ರೆಟರಿ ಆದಾಗ ದುಡ್ಡಿಟ್ಟಿದ್ರು, ರಾಜೇಗೌಡ್ರೆ ಅವಾಗ ಮಂತ್ರಿ ಆಗಿದ್ದರು. ಈಗ ಪುನಃ ಸರ್ಕಾರ ಎಷ್ಟೋ ದುಡ್ಡಿಟ್ಟಿದೆ. ಆದರೆ ಇಲ್ಲಿಗೆ ಬಂದಾಗ ಅದು ಆ ದುಡ್ಡು ಬರೀ ದುಡ್ಡು ಮಾಡುವ ಯೋಜನೆಗೆ ತಿರುಗ್ತಾ ಇದೆ. ಇವತ್ತು ಪರ್ಮನೆಂಟ್ ಸೊಲ್ಯೂಷನ್ ಏನು ಬೇಕು ಅಂತಕ್ಕಂಥದ್ದನ್ನ ಹೊರತುಪಡಿಸಿ ಎಲ್ಲ ಕಡೆ ಒಂದು ಟೆಂಟಿಕಲ್ ಬೇಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಈ IBX type ಮೇಲ್ಗಡೆಯಿಂದ ಈ ಸೀರಿಯಲ್ಸ್ ಬಿಟ್ಟಂಗೆ ಬಿಡ್ತಾರೆ. ಈ ಮಲೆನಾಡಿಗೆ ಅದಲ್ಲ, ಎಲ್ಲ ಒಂದು ಹರೆ ಬಿದ್ದರೆ ಅದು ಕಟ್ಟಾಗ್ತದೆ. ಅಲ್ಲೆಲ್ಲ ಮಾಡಿದ್ದಾರೆ ಆಲ್ದಾರ ಆ ಭಾಗದಲ್ಲಿ, ಅದೆಲ್ಲ ಅಲ್ಲಲ್ಲಲ್ಲೇ ಕಟ್ಟಾಗಿ ಬಿದ್ದಿದೆ. ಅದ್ರ ಬದಲಾಗಿ ರೈಲ್ವೆ ಬ್ಯಾರಿಕ್ ಮಾಡಿದರೆ, ರೈಲ್ವೆ ಹಳಿ ತಂದು ಬೇಲಿ ಮಾಡಿದರೆ ಇಲ್ಲಿ ಸುಲಭ ಇದೆ ನಿಮಗೆ. ಬಾಳೆಹೊನ್ನೂರಿಂದ ಮುತ್ತಿನಕೊಪ್ಪದ ತನಕ ಏನು ಬ್ಯಾಕ್ ವಾಟರ್ ಸೈಡ್ ಇದೆ, ಬ್ಯಾಕ್ ವಾಟರ್ ಸೈಡಲ್ಲಿ ಮಾಡ್ಕೊಂಡು ಹೋದರೆ ಆನೆಗಳನ್ನ ಪರ್ಮನೆಂಟ್ ಬರದೇ ಇದ್ದಂಗೆ ಮಾಡ್ಬೋದು. ಅದು ಗಡಿ ಅವಕ್ಕೆ. ಆ ಆನೆಗಳನ್ನ ಆ ಕಡೆ ದಾಟಿಸಿ ಅಲ್ಲಿಂದ ಎಲ್ಲಿ ತನಕ ಒಂದು ಸರಿ ಒಂದು ಟೈಮ್ ಸೆಟ್ಲ್ಮೆಂಟ್ ಆ ಕಾರ್ಯಕ್ರಮ ಮಾಡಬೇಕು, ಪರ್ಮನೆಂಟ್ ಸಾಲ್ವೇಷನ್ ಮಾಡಬೇಕು. ಇಚ್ಛಾಶಕ್ತಿನೇ ಇಲ್ಲ. ಎಲ್ಲಿ ಜಾಸ್ತಿ ಸುಮ್ಮನೆ ದುಡ್ಡು ಬರ್ತದೆ ಆ ಥರದ ಯೋಜನೆಗೆ ಆ ದುಡ್ಡನ್ನು ವಿನಿಯೋಗ ಮಾಡ್ತಾರೆ. ಇದು ಜನರೊಟ್ಟಿಗೆ ಚೆಲ್ಲಾಟ ಆಡಬಾರ್ದು. ಇದು ಬರೀ 3 ಜನರ ಜೀವದ ಪ್ರಶ್ನೆ ಅಲ್ಲ, ಇಲ್ಲಿ ಬಹಳ ಜನ ಮುಂದಿನ ದಿನಗಳಲ್ಲಿ ಈ ಆನೆ ಹಾವಳಿಯಿಂದ ಸಾಯೋ ಪರಿಸ್ಥಿತಿ ಇದೆ. ಅಷ್ಟು ಆನೆ ತುಂಬಿಕೊಂಡಿದೆ. ನಿನ್ನೆ ಎಲ್ಲ ಮೊನ್ನೆ ಇಲ್ಲೇ ಒಂದು 20 ಆನೆಗಳು ಒಂದು ಹಿಂಡಲ್ಲಿ ಒಂದೇ ಕಡೆ ಇಲ್ಲೇ ಬ್ಯಾಕ್ ವಾಟರ್ ಸೈಡಲ್ಲಿ ಇದ್ವಿ.
20ಕ್ಕೂ ಹೆಚ್ಚು ಆನೆಗಳು ಬ್ಯಾಕ್ ವಾಟರ್ ಅಲ್ಲಿ ಕಾಣಿಸ್ಕೊಂಡು.
ಈ ನಿಮಗೆ ಈಗ ಸೂಸ್ಮಾನಿ ರೋಡಲ್ಲಿ ಹೋದರೆ ಎನಿ ಟೈಮ್ ಸಿಗ್ತವೆ ಒಂದು 7-8 ಆನೆಗಳು. ಶೆಟ್ಟಿಕೊಪ್ಪ ಸುತ್ತಮುತ್ತ ಎಲ್ಲರೂ ಇವತ್ತು ಆತಂಕದ ಪರಿಸ್ಥಿತಿಯಲ್ಲಿ ಬದುಕು ಮಾಡ್ತಾ ಇದ್ದಾರೆ. ಮುತ್ತಿನಕೊಪ್ಪ ಆಯಿತು, ಶೆಟ್ಟಿಕೊಪ್ಪ ಆಯಿತು, ಇಲ್ಲಿ ರಾವೂರು ಲಿಂಗಾಪುರ ಟೌನ್ ಒಳಗೆ ಬಂದಿದ್ದಾವು. ಈ ಥರ ಪರಿಸ್ಥಿತಿ ಇವತ್ತು ಇದೆ. ಈ ಕಡೆ ಸೀತೂರಿಗೆ ಬಂದಿದೆ.
ಹಾಗಾಗಿ ಎನ್.ಆರ್.ಪುರ ತಾಲೂಕನ್ನು ಎಲ್ಲೂ ಬಿಡಲಿಲ್ಲ, ಎಲ್ಲ ಕಡೆನೂ ಕವರ್ ಮಾಡಿದೆ ಆನೆ. ಇದಕ್ಕೆ ಪರ್ಮನೆಂಟು ಒಂದು ಅವನು ಓಡಿಸಿ ಆನೆ ಬ್ಯಾರಿಕೇಡ್ ಅಲ್ಲ, ರೈಲ್ವೆ ಬ್ಯಾರಿಕೇಡ್ ಮಾಡಿದರೆ ಮಾತ್ರ ಪರ್ಮನೆಂಟ್ ಒಂದು ಪರಿಹಾರ ಆಗ್ತದೆ.
ರೈಲ್ವೆ ಬ್ಯಾರಿಕೇಡ್.
ಶಾಸಕರು ಮತ್ತು ಸರ್ಕಾರ ಅದನ್ನು ಮಾಡಬೇಕು, ಇದು ನಮ್ಮ ಒತ್ತಾಯ.
ಅರುಣ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವೇನೋ ಅಧ್ಯಕ್ಷರಾದ ಸಂದರ್ಭ 5 ವರ್ಷ ಅವಧಿಯಲ್ಲಿ ನೀವು ಮಾಡಿರುವಂತಹ ಕೆಲಸಗಳಾಗಿರ್ಬೋದು, ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ನರಸಿಂಹರಾಜಪುರದ ತಾಲೂಕಿನಲ್ಲಿ 5ಕ್ಕೆ 5 ಸೊಸೈಟಿಗಳನ್ನ ಗೆದ್ದಿರುವಂತಹ ವಿಚಾರ ಆಗಿರ್ಬೋದು, ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗದೇ ಇರೋ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಹಾಗೆ ನಿಮ್ಮ ಒಂದು ಹೊಸ ಅಧ್ಯಕ್ಷರ ವಿಚಾರ, ಹಾಗೆ ಏನು ಆನೆ ದಾಳಿಯಿಂದ ಜನರು ಯಾವ ರೀತಿಯಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ನರಸಿಂಹರಾಜಪುರ ತಾಲೂಕಿನ ಮಾಜಿ ಅಧ್ಯಕ್ಷರು ಹಾಗೂ ಬಿಜೆಪಿಯ ಪ್ರಬಲ ಮುಖಂಡರಾಗಿರುವ ಶ್ರೀಯುತ ಅರುಣ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.